ನಮ್ ಜೊತೆ ಪೌಡರ್ ಟೀಮ್ ಇದೆ.
ನನ್ ಪ್ಯಾಂಟೇ ಇರೋದೇ ಎರಡು ನನ್ನ ಹತ್ರ.
ಆ ಪೌಡರ್ ಈ ಸಿನಿಮಾದಲ್ಲಿ ಮೇಕಪ್ ಮಲಿಕಾ ಅಂತ
ಬ್ರ್ಯಾಂಡಿಯೇ ನಮ್ಮ ತಾಯಿ ತಂದೆ, ವಿಸ್ಕಿಯೇ ನಮ್ಮ ಬಂಧು ಬಳಗ, ವಿಸ್ಕಿ ಬಿಟ್ಟು ಪೆಪ್ಸಿ ಕುಡಿದರೆ ನೆಚ್ಚನ ಪರಮಾತ್ಮನ.
ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ ಆಕ್ಚುಲಿ.
ಅಲ್ಲ
ಸಿ, ಮದ್ವೆಗೆ ಯಾವತ್ತು ಏಜ್ ಲಿಮಿಟ್ ಏನು ಇಲ್ಲ ಅಲ್ವಾ? ಹುಡುಗಿಗೆ ಯಾವತ್ತಾದ್ರೂ ಮದ್ವೆ ಆಗಿಲ್ಲ, ನೀವು ಸುಮ್ನೆ.
ಹೌದು.
ಮ್ಯಾಮ್ ನಮ್ಗೆ ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗ್ಬಾಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ ಜೊತೆ ಪೌಡರ್ ಟೀಮ್ ಇದೆ. ಆ, ಬನ್ನಿ ಮಾತಾಡ್ಸ್ತಾ ಹೋಗೋಣ. ದಿಗಂತ್ ಸರ್ ಇದ್ದಾರೆ, ಶರ್ಮಿಳಾ ಮೇಡಮ್ ಇದ್ದಾರೆ, ಅಂಡ್ ನಮ್ಮ anirudh ಸರ್ ಇದ್ದಾರೆ. ಹಾಯ್ ಮೇಡಮ್, ನಮಸ್ತೆ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು?
ಓ ಆರಾಮ್. ನೋಡಿ ಎಷ್ಟು ರಿಲ್ಯಾಕ್ಸ್ ಆಗಿದೀವಿ.
ಸರ್ ಬೇಸಿಗೆನಾ ಸರ್? ಏನು ಹಿಂಗೆ ಚಡ್ಡಿ ಸ್ಪೆಷಲ್?
ನಾನ್ ಪ್ಯಾಂಟೇ ಇರೋದೇ ಎರಡು ನನ್ನ ಹತ್ರ.
ಹೌದಾ
ಹಾ, ಅದು ಇವತ್ತು ಅಷ್ಟು ಪ್ರಮೋಷನ್ಸ್ ಮಾಡಿ
ಹುಣ್ಣಿಮೆಗೆ ಅಮಾವಾಸ್ಯೆಗೆ ಪ್ಯಾಂಟ್ ಹಾಕ್ತಾನೆ, ಉಳಿದ ದಿವಸ ಎಲ್ಲ ಚಡ್ಡಿ.
ಎಲ್ಲ ಬರೀ ಚಡ್ಡಿದೆ.
ಸರ್? ಇಲ್ಲ, ಚಡ್ಡಿ ಹಾಕೊಂಡಿರೋರಿಗೆ ಮಾರ್ಕೆಟ್ ಜಾಸ್ತಿ ಅಂತ ಬಿಡಿ ಸರ್.
ಹೌದಾ?
ಮೊನ್ನೆ ಚಡ್ಡಿ ಹಿಂಗ ಅರ್ಧಕ್ಕೆ ಹಾಕೊಂಡ್ ಬಂದು ಕೋಟಿ ಗಟ್ಟಲೆ ತಗೊಂಡೋಗಿದ್ದಾರೆ,
ಅವ್ರ ಹತ್ರ ಕರ್ಕೊಂಡು ಹೋಗಿ ಒಂದ್ ಸ್ವಲ್ಪ.
ಗೊತ್ತಾಯ್ತಲ್ಲ ಸರ್?
ಇಲ್ಲ, ಗೊತ್ತಾಗಲ್ಲ.
ಅಂಬಾನಿ ಮದುವೆಯಲ್ಲಿ ಚಡ್ಡಿ ಅರ್ಧಕ್ಕೆ ಹಾಕೊಂಡ್ ಬಂದು ಅವನು ಜಸ್ಟಿನ್ ಬೀಬರ್.
ಹೌದಾ? ಹೌನಾ? ಅವ್ರು ಇಂಟರ್ನ್ಯಾಷನಲ್ ಲೆವೆಲ್ ಚಡ್ಡಿ ಬಾಯ್ಸ್.
ಸರ್ ಏನ್ ಸರ್ ಇದು ಪೌಡರ್ ಅಂತ ಅಂದ್ರೆ? ಘಮ ಘಮ
ಇದು ಆ ಪೌಡರ್ ಇದು.
ಆ ಪೌಡರ್
ಆ ಪೌಡರ್.
ಹ್ಮ್,
ಪೌಡರ್ ಸಾಧಾರಣ ಪೌಡರ್ ಅಲ್ಲ.
ಸರ್ ಏನು ಸರ್?
ಹೌದು, ಅಷ್ಟೇ ಅಷ್ಟೇ ಹೇಳ್ಬೋದು.
ಇಲ್ಲ, ನಾನು ಇದು ಹಾಕ್ದಾಗ ನೋಡಿದ್ರೆ ಯಾವಾಗ್ಲೇ ಏನು ಘಮ ಘಮ ಅಂತ ಸ್ಪೆಷಲ್ ಸ್ಮೆಲ್ ಬರ್ತಾ ಇದೆ. ಅದು ಏನ್ ಪೌಡರ್ ಅಂತ
ಹೌದೌದೌದು,
ಅದು ಮೂವಿನಲ್ಲಿ ಅದು ಘಮ ಘಮ ಪೌಡರ್ ಅಂತ, ಬಟ್ ಅದು
ಗೊತ್ತಾಗ್ತಿಲ್ಲ.
ಹಾ,
ಆಕ್ಚುಲಿ ಅದು ಘಮ ಘಮ ಪೌಡರ್ ಆಗಿರಲ್ಲ, ಅದು ಆ ಪೌಡರ್ ಆಗಿರುತ್ತೆ.
ಬ್ರ್ಯಾಂಡ್ ಅದು. ಹಾ
ಸರ್, ನಾನು ಟ್ರೈಲರ್ ನೋಡಿದಾಗ ನನ್ಗನ್ಸಿದ್ದು
ಹಾ
ಹ್ಮ್
ಒಂದು ನನ್ಗನ್ಸಿದೆ ಟ್ರೈಲರ್ ನೋಡಿದಾಗ, ಮೂವಿ ಒಂದ್ ಲೈನ್ ಬಿಟ್ಟು ಹೋಗ್ಕೊಟ್ರೆ ಆಮೇಲೆ ಕಟ್ ಮಾಡೋಣ ಬೇಕಾರೆ.
ಹಾ,
ಆ, ಒಂದು ಪೌಡರ್ ಇದು ಇದು ಸ್ಮಗ್ಲಿಂಗ್ ಮಾಡ್ತಿರ್ತಾರೆ, ಅವಾಗ ಬಾಕ್ಸ್ ಎಕ್ಸ್ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಕರೆಕ್ಟ್
ಸೊ ಆ ಬಾಕ್ಸ್ ಸಿಗುತ್ತೆ ನಿಮ್ಗೆ.
ಹ್ಮ್
ನಿಮ್ಗೆ ನೀವು ಅದನ್ನ ಸೇಲ್ ಮಾಡಕ್ ಹೋಗ್ತಿರ್ತೀರ, ಅಲ್ಲಿ ಇಬ್ರು ಇವ್ರು ಇರ್ತಾರೆ. ಅದ್ರ ನಡುವೆ ಆ ಬಾಕ್ಸ್ ಬೇರೆ ಕಡೆ ಮಿಸ್ ಆಗ್ಬಿಟ್ಟು ಹೋಗ್ಬಿಡುತ್ತೆ. ಅವ್ರು ಮಕ್ಕ ಹಚ್ಕೊಂತಾರೆ, ಬೇರೆ ಬೇರೆ ಲೋಕಕ್ಕೆ ಹೋಗ್ತಿರ್ತಾರೆ.
ಕರೆಕ್ಟ್.
ನೀವ್ ಸ್ಕ್ರಿಪ್ಟ್ ನೀವ್ ಯಾವತ್ತಾದ್ರೂ ಸ್ಕ್ರಿಪ್ಟ್ ರೈಟರ್ ಆಗ್ಬೇಕಂತ ಅನ್ಸಿದ್ದೆ ನಿಮ್ಗೆ?
ಇಲ್ಲ ಮೇಡಮ್.
ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ ಆಕ್ಚುಲಿ.
ಅಲ್ಲ ಆ ತರ
This is such a very nice
correct.
ಅಲ್ಲ,
version ಅಲ್ವಾ?
So twenty five percent ನೀವು ಹೇಳಿದ್ದು correct ಇತ್ತು,
Correct,
ಹ್ಮ್.
correct ಇತ್ತು.
very good actually.
ಹೌದು.
ಯಾಕಂದ್ರೆ ಆ ಟ್ರೈಲರ್ ನೋಡೋ ಅನ್ನಿಸ್ತು.
ಇವಾಗ ಯಾವ್ದೋ ಒಂದು ಮಿಸ್ಸಿಂಗ್,
ಅಲ್ಲ, ಅದೇ
ಹ್ಮ್
ಅದ್ರಿಂದ
Correct,
ಇಲ್ಲ ಇಲ್ಲ, ಏನ್ ಗೊತ್ತಾ,
ಏನೇನಾಗುತ್ತೆ.
ನೀವ್ ಹೇಳ್ತಿರೋದು ನಿಜ.
ಇವಾಗ ಟ್ರೈಲರ್ ಹೇಳೇ ಬಿಡ್ಬೇಕು ನೀವು ವಿಷಯ ಏನಿದೆ ಅಂತ ಹೇಳ್ಬೇಕು. ಸುಮ್ನೆ ಬೆಸ್ಟ್ ಶಾಟ್ ಹಾಕೋದು, ಲಿಂಕ್ಲೆಸ್ ಆಗಿ ಏನೋ ಒಂದ್ ಡೈಲಾಗ್ ಇಡೋದು, ಅದು
ಹ್ಮ್ ಇಲ್ಲ, ಆಮೇಲೆ ಏನೇನೋ ಎಕ್ಸ್ಪೆಕ್ಟೇಷನ್ ಕೊಟ್ಬಿಟ್ಟು ಬೇರೆ ಏನೋ ಮಾಡೋದು.
ಆ ಆ ಕತೆ ಒಂದ್ ಎಳೆ ಬಿಟ್ಕೊಡ್ಬೇಕು. ಬಟ್ ನೀವ್ ಹೇಳಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕರೆಕ್ಟ್ ಇದೆ.
ಕರೆಕ್ಟ್.
ಆಮೇಲೆ ಆ, ನೀವು ಗೆಸ್ ಮಾಡಿದ್ದೆಲ್ಲ ಸ್ವಲ್ಪ ಏರ್ಪೇರ್ ಇದೆ, ಬಟ್ it's okay. ನಿಮ್ಗೆ ಅಷ್ಟ ಎಕ್ಸ್ಪೆಕ್ಟೇಷನ್ ಇಂದ ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಇನ್ನ ಸರ್ಪ್ರೈಸಸ್ ಇದೆ ತುಂಬಾ.
ಹೌದು,
ಸರ್, ಅಲ್ಲಿ ಫಸ್ಟ್ ಟೈಮ್ ಫನ್ ಮಾಡಿದೀರಾ ನೀವಿಬ್ರು ಸರ್? ರೆಗ್ಯುಲರ್ ಹೇಗೆ ಅನಿಸ್ತು ಅದು ಕಾಮಿಡಿ ಫಿಲ್ಮ್ ಅಲ್ಲಿ?
ಇವರು ಫನ್ನೇ, ಇವರು ಫನ್ನೇ.
ಅಯ್ಯೋ, ನೀವು ಆ ಜ- ಜನ ಚಪ್ಪಾಳೆ ತಟ್ಬಿಡ್ತಾರೆ ಶರ್ಮಿಲಾ ಅವ್ರ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಂಗೆ.
ಆಮೇಲೆ
ತುಂಬಾ ಚೆನ್ನಾಗಿದೆ ಅವ್ರ ಕ್ಯಾರೆಕ್ಟರ್.
ಅವ್ರ ಎಂಟ್ರಿನೇ ಸಖತ್ತಾಗಿದೆ.
ಹಾ,
ಮ್ಯಾಮ್ ನಿಮ್ಗೆ
ಸಿ, ಯಾಕೆ ನಿಮ್ಗೆ ಗೊತ್ತಾ ಯಾಕೆ ಹೇಳಿದ ಹೇಳ್ತಾ ಇರೋದು? ನನ್ನ ಹೆಸರು ಈ ಸಿನಿಮಾದಲ್ಲಿ ಮೇಕಪ್ ಮಲ್ಲಿಕಾ ಅಂತ. ಮೇಕಪ್ ಮಲ್ಲಿಕಾದ್ ಕೆಲಸ ಏನಂದ್ರೆ ಎಲ್ಲರಿಗೆ ಒಂಥರ ಅಸಾಸಿನ್ ರೋಲ್ ಪಾತ್ರ ಅದು. ಅದು ಎಲ್ಲರಿಗೆ ತುಂಬಾ ಫೈಟ್ ಸೀಕ್ವೆನ್ಸಸ್ ಇದೆ. ಇವ್ರಿಗೆಲ್ಲ ನಾನು ತುಂಬಾ ಹೊಡೆದಿದ್ದೀನಿ ಸಿನಿಮಾದಲ್ಲಿ. ಸೊ ಅದಕ್ಕೆ ಸ್ವಲ್ಪ ಭಯ, ಅದಕ್ಕೆ
ಅದೇ ಮ್ಯಾಮ್, ಒಂದು ಎಂಟ್ರಿ ಶಾಟ್ ನೋಡಿದ್ವಿ ಟ್ರೈಲರ್
ಹಾ
ಇವಾಗ ತು- ಎಲ್ಲ ಹೊಗಳ್ತಾ ಇದಾರೆ ಇವಾಗ, because ಏನು ಏಟ್ ಆಗ್ಬಾರ್ದು ಅಂತ.
ಏ ಹಂಗೇನಿಲ್ಲ, ನಿಜವಾಗ್ಲೂ ಮಜಾ ಇದೆ. ಅದು ಇಷ್ಟು ಜನ ಒಂದ್ ಅಟ್ಲೀಸ್ಟ್ ಹದ್ಮೂರು ಹದ್ನಾಲ್ಕು ಜನ ಬರೀ ಕಾಮಿಡಿ ರೋಲ್ ಅಲ್ಲೇ ಇರೋದು. ನಿಮ್ಗೆ ಯಾವ್ದು ಸೀರಿಯಸ್ ಅನ್ಸೋದೇ ಇಲ್ಲ ಸ್ಟಾರ್ಟಿಂದ ಎಂಡ್ ತನಕ.
ಕೊನೆ ತನಕನೂ ಇದು ಕಾಮಿಡಿ ಸಿನಿಮಾನೇ, ನಾವ್ ಎಲ್ಲೂ ಸೀರಿಯಸ್ ಆಗಿ ಏನು ಹೇಳೋದಕ್ಕೆ ಹೋಗಿಲ್ಲ.
ಸರ್ ಟ್ರೈಲರ್ ಸ್ಟಾರ್ಟಿಂಗ್ ಅಲ್ಲಿ ರಂಗಾಯಣ ರಘು ಸರ್ ಬಂದು ಪುಣ್ಯ ಪಟ್ಟಿದ್ದು ಇದಿದೆ.
ಹಾ
ಹಾ
ನಾವು ಕಾಲೇಜಲ್ಲಿ ಇದ್ದಾಗ ಒಂದ್ ಮಾಡ್ಕೊಂಡಿದ್ವಿ, ಅದು ಯಾರಿಗಾದ್ರು ನಿಮಗೆ ಗೊತ್ತೋ ಹೆಂಗೋ ಗೊತ್ತಿಲ್ಲ.
ಹಾ
ಶಪಥ
ಏನ್ ಹೇಳಿ?
ಅದೇ ನೀವ್ ಹೇಳಿದ್ರಲ್ಲ ನಾವು ಪೌಡರ್ ಬದಲು ಬೇರೆ ತಗೊಂತೀವಿ ಅಂತಲ್ಲ, ಅದ್ರ
ಶಪಥ್.
ಹ್ಮ್
ಮೇಲೆ.
ಕೊಟ್ಟ ಮಾತಿಗೆ
ತಪ್ಪಲಾರೇನೋ
ಹಾ
ಕೊಟ್ಟ ಮಾತಿಗೆ ತಪ್ಪಲಾರೇನೋ.
ಕೊಟ್ಟ ಮಾತಿಗೆ ತಪ್ಪಲಾರೆನು, ಕದ್ದ ಮಾಲನು ಕೊಡುವೆ.
ಸರ್, ಅದು ಫಿಲಮ್ ಅಲ್ಲಿ ಇರೋದು.
ಹ್ಮ್
ನಾವು ಒಂದು ಚಿಕ್ಕ ಅಲ್ಲ, ನಾವಲ್ಲ ಮಾಮೂಲಿ ಎಲ್ಲ ಜನರಲ್ ಆಗೋದು ಇದೆ ಒಂದು ಡ್ರಿಂಕ್ಸ್ ಮೇಲೆ, ಅದು ಗೊತ್ತಾ ಸರ್ ನಿಮ್ಗೇನಾರ?
ನೀವು ಮಾಡಿದೀರಾ ಅದು? ಹಾ
ಇಲ್ಲ ಏನು?
ಅಲ್ಲ ನೀವೇ ಹೇಳಿದ್ರಲ್ಲ ಪೌಡರ್ ಬದಲು ತಗೊಂತೀನಿ ಅಂತ ನೀವು.
ಎಣ್ಣೆ ಮಚ್ಚ ನೀವು ಸ್ಕೂಲಲ್ಲೇ ಶುರು ಮಾಡ್ಬಿಟ್ಟಿದ್ರಾ?
ಅಲ್ಲ sir, diploma almost school diploma ಇದ್ದಾರೆ.
ಓ Almost diploma, okay.
ಅದೇ ಸರ್ ಒಂದು ಬರದ ಇದೆ ಹೇಳೋಣ ಸರ್.
ಏನಿತ್ತು ಓದ್ ಹೇಳಿ ನೋಡೋಣ, ನಮಗೂ ಗೊತ್ತಾಗ್ಲಿ.
ಹೇಳಿ ಹೇಳಿ.
ಬ್ರ್ಯಾಂಡಿಯೇ ನಮ್ಮ ತಾಯಿ ತಂದೆ, ವಿಸ್ಕಿಯೇ ನಮ್ಮ ಬಂಧು ಬಳಗ, ವಿಸ್ಕಿ ಬಿಟ್ಟು ಪೆಪ್ಸಿ ಕುಡಿದರೆ ನೆಚ್ಚನ ಪರಮಾತ್ಮನ.
ಸರಿ, ಇಪ್ಪತ್ತ್ ಮೂರನೇ ತಾರೀಕು ನೋಡ್ಬಿಡಿ ಅಷ್ಟೇ.
ಚೆನ್ನಾಗಿತ್ತು ಚೆನ್ನಾಗಿತ್ತು. ಬಟ್ ಇದೆಲ್ಲ ಕೇಳಿದ್ದೆ ಕರೆಕ್ಟ್ ಕಾಲೇಜ್ ಟೈಮಲ್ಲಿ.
ಇಲ್ಲ
ಇದು ಅದೇ ಸರ್, ನಾವ್ ನಾವ್ ಬರ್ದಿರೋದಲ್ಲ ಕಾಲೇಜ್ ಟೈಮಲ್ಲಿ.
ಇಲ್ಲ, anirudh ಅವ್ರಿಗೆ ಇದು ಕಾಲೇಜ್ ಟೈಮ್ ಅಲ್ಲ, ಈಗ್ಲೂ ಕೂಡ ಪ್ರತಿದಿನ ಇದೇ ಯೂಸ್ ಮಾಡ್ತಾ ಇರ್ತಾರೆ, ಡೈಲಾಗ್ ಯೂಸ್ ಮಾಡ್ತಾ ಇರ್ತಾರೆ.
ಏನಾಕೋ ಇವಾಗ ಏನ್ ಅಭ್ಯಾಸ ಆಗ್ಬಿಟ್ಟಿದೆ ಅಂದ್ರೆ ಅದನ್ನ ನಾನು ತಪ್ಪಲ್ಲ ಮಾತನ್ನ ಅವಾಗಲೇ ಕೊಟ್ಟಿದ್ದೆ ಮಾತು, ಹಂಗೆ ಕಂಟಿನ್ಯೂ ಆಗಿ.
ಸ್ವಲ್ಪ ಹೇಳ್ಕೊಟ್ಬಿಡಿ.
ದಿಗಂತ್ ಸರ್, ನಿಮ್ಮ ವಯಸ್ಸು ಎಷ್ಟು ಸರ್?
ಫಾರ್ಟಿ ಏಕೆ?
ಅಲ್ಲ ಸರ್, ಮದ್ವೆ ವಯಸ್ಸು ಅಂತೀರಲ್ಲ, ಮದ್ವೆ ವಯಸ್ಸು ಅಂತೀರಲ್ಲ ಸರ್ ಟ್ರೈಲರ್ ಅಲ್ಲಿ.
ಆ ಅದೇ ಅದೇ. ಓ ಟ್ರೇಲರ್ ಅಲ್ಲ, ಟ್ರೇಲರ್ ಅಲ್ಲಿ ಮೂವಿಲ್ ನನ್ಗೆ ಇಪ್ಪತ್ತ ಏಳು ಇಪ್ಪತ್ತೆಂಟು ವರ್ಷ.
ಸ್ಕ್ರೀನ್ ಏಜ್. ಸಿ, ಮದ್ವೆಗೆ ಯಾವತ್ತು ಏಜ್ ಲಿಮಿಟ್ ಏನು ಇಲ್ಲ ಅಲ್ವಾ?
ಹೌದು ಹೌದು.
ಹುಡುಗರಿಗೆ ಯಾವತ್ತಾದ್ರೂ ಮದ್ವೆ ಆಗ್ಬೋದು.
ಹೌದು
ಇಲ್ಲ, ಇದ್ರಲ್ಲಿ ರವಿಶಂಕರ್ ಗೌಡ್ರಿಗೆ ಇದೆ, ಏಜ್ ಆಗ್ತಾ ಇರುತ್ತೆ, ಅವ್ರ ಮದ್ವೆ ಆಗ್ಬೇಕು.
ಹಾ ಅವ್ರಿಗಿದೆ, ಅವ್ರಿಗೆ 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 ಹಾ
ಬಟ್ ನನಗೆ ಮೂವಿನಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟೇ.
ದಿಗಂತ್ ಅವರು ಯಾವತ್ತು ಅವ್ರ ಫೇಸ್ ಅವ್ರ ಫೇಸ್ ಯಾವತ್ತು ಒಂದೇ ಏಜ್ ಇದೆ ಲೈಫ್ ಅಲ್ಲಿ, because ಅವ್ರು ತುಂಬಾ ನೋಡಕ್ ತುಂಬಾ ಚೆನ್ನಾಗಿದ್ದಾರೆ.
ಹೋಪ್ಲೆಸ್ ಲವರ್.
ಸ್ವಲ್ಪ ಜನ ಇದ್ರು ma'am, Diganth sir, Prem sir,
ಹೌದೌದು.
Evergreen, correct correct.
Ramesh Aravind sir.
ಅವರೆಲ್ಲರೂ ಒಂಥರ ಎವರ್ಗ್ರೀನ್ ಫೇಸ್, ಯಾವತ್ತೂ ಅವರು ವಯಸ್ಸಾಗದೇ ಇಲ್ಲ.
ಹೌದು,
They just
ನನಗೆ ಬುದ್ಧಿನಲ್ಲಿ ಆಗಲ್ಲ ಏಜು.
ಹಾ
ಇನ್ನ ಹದ್ನಾಲ್ಕು, ಅದು ಇನ್ನ
ಅದಂತೂ ನಮ್ಮಿಬ್ರಿಗೂ ಗೊತ್ತು, ಗೊತ್ತಿರೋ ವಿಷಯ.
ಹದ್ನಾಲ್ಕ ಹನ್ನೆರಡು ಇರ್ಬೇಕು ನೋಡ.
ಹದ್ನಾಲ್ಕಲ್ಲೇ ಇದೀನಿ. ಅವಾಗ ಅವಾಗ ಸ್ವಲ್ಪ ಟ್ವೆಲ್ ಫೋರ್ಟೀನ್ ಟ್ವೆಲ್ ಫೋರ್ಟೀನ್ ಒಳಗೆ.
ಹನ್ನೆರಡು ಹದ್ನಾಲ್ಕು ಹದ್ನಾಲ್ಕು ಹನ್ನೆರಡು.
ಸಿಕ್ಸ್ಟೀನ್ ಸರ್.
ಹಾ
ಅಚ್ಯುತ್ ಸರ್ ಬಾಸ ಈ ಫಿಲಮ್ ಅಲ್ಲಿ, ರಂಗಾಯಣ ರಘು ಸರ್ ಬಾಸ ನಿಮ್ಗೆ.
ಬಾಸ್ ಅಂತ ಯಾರು ಇಲ್ಲ, ಎಲ್ಲರೂ ಡೀಲರು, ಎಲ್ಲರೂ ಡೀಲ್ ಮಾಡೋದಷ್ಟೇ.
ಹಾ, ಎಲ್ಲರೂ ಯಾರ್ಯಾರು ಡೀಲ್ ಮಾಡ್ತಾರೋ ಅವ್ರೆಲ್ಲರೂ ನಮ್ ಫಿಲ್ಮ್ ಅಲ್ಲಿ ಇದಾರೆ.
ಇದ್ರಲ್ಲಿ ಬಾಸ್ ಬರೀ ಸಿನಿಮಾದಲ್ಲಿ ಮಾತ್ರ, ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ.
ಹಾ
ನಾವ್ ಯಾಕಂದ್ರೆ ನಮ್ ನಮ್ ಕ್ಯಾರೆಕ್ಟರ್ಸ್ಗೆ ಗೊತ್ತಿರಲ್ಲ ಯಾರು ಅಂತ.
ಸರ್, ಅದ್ರಲ್ಲಿ ಒಂದು ಡೈಲಾಗ್ ಬರುತ್ತೆ ಸರ್, ಕೊನೆ ನಿನ್ ಬೈಕ್ ನಂದೊಂದು ಪೇಸ್ರ ಪೇಸ್ರ ಅಂತ. ಏನ್ ಸರ್ ಅದು ಮುಂದೆ ಅಡಿಕೆ ಡ್ಯಾಶ್ ಐತಲ್ಲಿ.
ಸಿ ರಂಗಾಯಣ ರಘು ಸರ್ದು ಪಾತ್ರ ಒಂದು
ತಮಿಳಿಯನ್ ರೌಡಿ
ಅಣ್ಣಾಚಿ ಅಂತ
ಹಾ
ಬೆಂಗಳೂರಲ್ಲಿ ರೌಡಿ ಅಲ್ಲ, ಒಂದ್ ಡೀಲರ್.
ಡೀಲರು
ಬ್ಯಾಂಗ್ಳೂರಲ್ಲಿ ಇರೋ ಇರೋದು.
ಸರ್, ನೀವೇನ್ ಫೀಲ್ ಮಾಡ್ತೀರಾ ಅಂತ ಡ್ಯಾಶಿಗೆ?
ಡ್ಯಾಶಿಗೆ ಈ ಇದ್ರಲ್ಲಿ ಅದು ಚೆನ್ನಾಗಿರಲ್ಲ.
ಹೇಳೋದು ಮೈಸೂರು ಪಾಕ್ ಕೊಡೋಣ ಬಿಡಿ ಸರ್ ಬಾಯಿಗೆ.
ಮೈಸೂರ್ ಪಾಕು ತಂದಿದ್ದೀರಾ?
ಹಾ ಅಲ್ಲ ಸರ್, ಏನೋ ಚೀಟಿ ಹೊಡ್ಕೊಂಡ್ ಬಂದಿದ್ದೀನಿ. ಏನಂದ್ರೆ ಇವಾಗ ಈ ಪೌಡರ್ ಹಾಕ್ತಾ ಇದೀನಿ ನಿಮ್ಗೆ. ಇವಾಗ ಈ ಪೌಡರ್ ಹಾಕಿದ್ರೆ ನೀವು ಬೇರೆ ಬೇರೆ ಲೋಕಕ್ಕೆ ಹೋಗ್ತೀರಾ.
ಹಾ
ಅದ್ ಯಾವ ಲೋಕಕ್ಕೆ ಹೋಗ್ತೀರಾ ಅಂತ ಈ ಚೀಟಿಲಿ ಇರುತ್ತೆ, ಮೂರ್ ನಾಲ್ಕಿದೆ.
ಹಾ ಆ ಲೋಕಕ್ಕೆ ಹೋಗ್ಬೇಕು ಬೇಸಿಕ್ಲಿ.
ಆ ಲಾಕ್ ಲೋಕಕ್ಕೆ ಹೋಗಿ ಅಲ್ಲಿ ಕ್ಯಾರೆಕ್ಟರ್ ನೇಮ್ ಇದೆ ಸರ್.
ಹಾ ಓಕೆ
ಆ ಕ್ಯಾರೆಕ್ಟರ್ ನೇಮು ಅದನ್ನ ನೀವು ಆಕ್ಟಿಂಗ್ ಮಾಡಿ.
ಓಕೆ
ಆ ಮೂರ್ ಜನ ಸೇರ್ಕೊಂಡು
ಹಾ powder
ಹ್ಮ್
ಮಾತಾಡಿ ಸರ್.
ಹಾಕಿ ಫಸ್ಟು.
ಪೌಡರ್ ಹಾಕೋಣ ಸರ್. ಸರ್ ಪೌಡರು ನೋಡ್ಕೊಂಬಿಡಿ, ಇಪ್ಪತ್ಮೂರನೇ ತಾರೀಕು ಹಾಕ್ತಾ ಇದ್ದೀನಿ
ಎಸ್,
ನೋಡಿ ಸರ್. ನೀವೇ ಹಾ
ನೀವೇ ಫಸ್ಟ್
ನಾವು ನೋಡ್ಬೋದಾ ಅಥವಾ ತೋರ್ಸು ಏನು?
ಹಾ ಇಲ್ಲ, ಅದ್ ನೋಡ್ಬಿಟ್ಟೆ ಮೂರು ಜನ ಸೇರಿ.
ತೋರ್ಸಿ. ಏನ್ ಬಚ್ಚಿಟ್ಕೊಂತಿದ್ದೀರಾ?
ಅಲ್ಲ
ಅದೇ ಎಲ್ಲರಿಗೂ ತೋರ್ಸು.
ಯಾರ್ರಿ ಇದು ಹ್ಯಾಂಡ್ ರೈಟಿಂಗು?
ಸರ್, ನಮಗೆ
ಅರ್ಥನೇ ಆಗ್ತಾ ಇಲ್ವಾ?
ಇಲ್ಲ ಇಲ್ಲ, ಸ್ಕೂಲ್ ಇನ್ನು ಪಾಸ್ ಆಗಿಲ್ಲ ಅಂತೆ.
ಡಿಪ್ಲೊಮಾ ಅಂದ್ಮೇಲೆ ಬರ್ದೇ ಇಲ್ಲ ಸರ್ ನಾವು, ಅದಕ್ಕೆ ಗೊತ್ತಾಗ್ತಿಲ್ಲ.
ಡಾಕ್ಟರ್ ತರ ಇದೆಯಾ?
ಹಾ
ಏ, you you don't know how to read? ಕೊಡಿ ನಾನು ನೋಡೋಣ.
ಹಾ
no no I can I know how to read yeah.
ಮತ್ತೆ ಇದೇನು? ಆ
ಮ್ಯಾಮ್ ಕೊಡಿ ಮ್ಯಾಮ್, ನನ್ನ ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ.
ಅಯ್ಯಪ್ಪ, ಯಾವ ಕಾಲದ ಹ್ಯಾಂಡ್ ರೈಟಿಂಗ್ ಇದು?
Village village boy ಈ boy
Boy
Cini
cinema first day.
first day.
Ma'am, village boy cinema industry first day ಬಂದಾಗ ಯಾವ ತರ
ಇದು
Wow,
village boy cinema first day ಬಂದಾಗ ಹೇಗ್ ಹಾಡ್ತಾರೆ?
ಹಾ ನೋಡ್ಬಿಟ್ಟು ಯಾವ ತರ ರಿಯಾಕ್ಷನ್ ಇರುತ್ತೆ ಅಂತ ನೀವು ಮಾಡಿ ಸರ್.
ವಿಲೇಜ್ ಬಾಯ್ ಬಂದಾಗ,
village boy first day cinema ಇಂಡಸ್ಟ್ರಿಗೆ
ಫಸ್ಟ್ ಡೇ ಇಂಡಸ್ಟ್ರಿಗೆ ಬಂದಾಗ
ಹ್ಮ್ ನೋಡಿದಾಗ ಇಂಡಸ್ಟ್ರಿ ಶೂಟಿಂಗ್ ಸೆಟ್ ಎಲ್ಲ ನೋಡಿದಾಗ ಹೀರೋಯಿನ್ಸು ಹೀರೋ
ಏನ್ ಏನ್ ಕಣ್ಲ ಇದು ಲೈಟು, ಹೀರೋಯಿನ್ ಯಾರು,
ಯಾರು ಮೇಡಮ್
ರೆಕಾರ್ಡ್
ರೇ ಡೈಲಾಗ್ ಯಾರು ಹೇಳ್ತಾರೆ? ಒಂದ್
ನನ್ಗೆನಾ
ನೀವು ನಿಮ್ಗೆ ಅದೇ ಸಿಕ್ತು, ನಾನು ಜಸ್ಟ್ ಹಿಂಗೆ ತಕ್ಕೊಳಕ್
ರೌಡಿ
ಬಾಸ್
ರೌಡಿ ಅಡ್ಡ.
ರೌಡಿ ಅಡ್ಡ
ಏ, ಮತ್ತೆ
ಅಯ್ಯೋ
ಎಲ್ಲಿಂದ ಏನು ಮತ್ತೆ ಬರ್ತಾ ಇದ್ದೀನಿ.
ಅಯ್ಯೋ
ಏನೋ ಏನೋ
ಅಣ್ಣ ಅಕ್ಕ
ಮತ್ತೆ ಪೌಡರ್ ಹಾಕ್ತೀನಿ ಮೇಡಮ್, ವಾಪಸ್ ಬಂದ್ಬಿಡಿ.
ಬನ್ನಿ ಇಲ್ಲಿ.
ಏನ್ ಮಾಡ್ಬೇಕು?
ಹಾಕ್ರಿ ಅವನಿಗೆ.
ಟೆನ್ ಬಸ್ಕಿ
ಏ
ಇದು ರೌಡಿನ ಯಾವ್ದೋ ಹೈಸ್ಕೂಲ್ ಟೀಚರ್
ಕನ್ಫ್ಯೂಸ್ ಆಗ್ತಾ ಇದೆ. ಗಾಳಿಪಟ ಟೂ ಅಲ್ಲಿ ಗಾಳಿಪಟ ಟೂ ಅಲ್ಲಿ ಟೀಚರ್ ಆಗಿದ್ದೆ,
ಇವ್ರು ರೌಡಿ ನೋಡಿಲ್ಲ,
teacher.
ಇಲ್ಲಿ ಮೇಕಪ್ ಮಲ್ಲಿಕಾ.
ಅಲ್ಲ, ಆಕ್ಚುಲಿ ಅದು ಒಂದು ಇದೆ, ಯಾವ್ದು ಅಂತ ಗೊತ್ತಾಗ್ಲಿಲ್ಲ
ಮೋಸ್ಟ್ಲಿ ರೌಡಿ ನೋಡಿಲ್ಲ, ಅದಕ್ಕೆ ಯಾರಾದ್ರೂ ಹಂಗೆಲ್ಲ ಮಾಡಿಸ್ತಾರ?
Okay, hospital doctor without
ಇವಾಗ ಏನ್ ಗೊತ್ತಾ ಟಾಸ್ಕ್, ಇದು ಓದೋದೇ ಟಾಸ್ಕ್ ಆಗ್ಬಿಟ್ಟಿದೆ.
ಈಗ ಡಾಕ್ಟರ್ ವಿತೌಟ್
ಸರ್.
ಎಜುಕೇಶನ್
ಸರ್ ಅಲ್ಲ ಸರ್,
ಓ, education
Not
sir.
Education.
ಅಂದ್ರೆ ಡಾಕ್ಟರ್ ಓದಿಲ್ದಾನೆ ಡಾಕ್ಟರ್ ಆಗಿರೋದು. ಪೌಡ್ರು ಹಂಗ ಹಾಕೊಂಡ್ಬಿಟ್ಟಿರ್ತಾರಲ್ಲ ಸರ್, ಇವಾಗ ಲಾಕ್ ಹೋಗ್ಬಿಟ್ಟಿರ್ತಾರೆ.
ಹಾ
ಸಿನಿಮಾದಲ್ಲಿ ಇದೆಯಲ್ಲ ಸರ್, ನಿಮ್ಮ ಸಿನಿಮಾದಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ಬರುತ್ತೆ.
ಹಾ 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 ಅದು ಇದು ಆ,
ಏನಂತ ಇವಾಗ ಈಗ?
ಸಿನಿಮಾದಲ್ಲಿ ಡಾಕ್ಟರ್ ಓದಿರಲ್ವಲ್ಲ ಸರ್,
ಧನ್ಯ,
ಹಾ
ಡಾಕ್ಟರ್ ಓದಿರ್ಲಿಲ್ಲ ಅಂದ್ರು ಡಾಕ್ಟರ್ ತರ ಅಲ್ಲಿ ಇರ್ತಾರಲ್ಲ, ಪೌಡರ್ ಹಾಕೊಂಡು ಆ ಲೋಕಕ್ಕೆ ಹೋಗಿರ್ತೀರ ಅಂತ ಸರ್.
ಓ
ಅದಕ್ಕೆ ಸ್ಟೆಥೋಸ್ಕೋಪ್ ಎಲ್ಲ ಬೇಕು.
ನಾನ್ ನಾನ್ ಬರ್ಲಾ, ನಾನು ಪೇಷಂಟ್ ಆಗಿ ಬರ್ಲಾ?
ಹಾ, ಸ್ಟೆಥೋಸ್ಕೋಪ್ ನಾನು ಹಣೆಗೆ ಇಟ್ಬಿಡ್ತೀನಿ. ತಲೆನೋವು ಅಂತ ಬರ್ತೀಯ ನೀನು, ಹಣೆಗೆ ಇಟ್ಬಿಡ್ತೀನಿ.
ಅದನ್ನೇ ಪ್ರಿಸ್ಕ್ರಿಪ್ಷನ್ ತರ ಕೊಡೋ ಡಾಕ್ಟರ್ ಹ್ಯಾಂಡ್ ರೈಟಿಂಗ್ ತರ ಇದೆ.
ಸರ್, ನಿಮ್ ಸಿನಿಮಾದಲ್ಲಿ ಇದೆಯಲ್ಲ ಸರ್ ಆ ಕ್ಯಾರೆಕ್ಟರ್ ಟ್ರೈಲರ್ ಅಲ್ಲಿ.
ನೀವೇ ಇದು ಕ್ಯಾಮ್ರಾ ನೋಡ್ಕೊಳ್ಳಿ, ಇದು ಓದಕ್ಕಾದ್ರೆ ಝೂಮ್ ಮಾಡಿ.
ಅಣ್ಣ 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 ಅಣ್ಣ
ಇದು ಹ್ಯಾಂಡ್ ರೈಟಿಂಗು ನಿಜವಾಗ್ಲು.
ಯಾರ ಕೈಲೂ ಓದಕ್ಕಾಗಲ್ಲ, ಡಾಕ್ಟರ್.
ಈ ರೌಡಿ ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ರೌಡು ಅಂತ ಇದೆ. ರೌಡು ಅಡ್ಡ ಅಪ್ಪ, ರೌಡು ಅಪ್ಪ.
ಅಣ್ಣ ಇದು ಒಂದ್ ನೋಡಿ ಅಣ್ಣ ಹೋಗಿ.
ಇವ್ರು
ಇದು ಅದಕ್ಕಿಂತ ಕೆಟ್ಟ ಇದೆ.
ಈಗ ನೀವ್ ಒಂದ್ ಆಕ್ಟಿಂಗ್ ಮಾಡ್ಬೇಕು.
ಅಲ್ಲ, ಇವ್ರಿಗೆ ನಾನೇ ಡಾಕ್ಟ್ರು, ನಾನೇ ಸರಿ ಮಾಡೋದ್ ನಿಮ್ಮನ್ನ.
ಆಕ್ಟಿಂಗ್. ಇಲ್ಲ, ನಿಮ್ ಆಕ್ಟಿಂಗ್ ಏನಂದ್ರೆ ನಿಮ್ಗೆ ಬರೆಯಕ್ ಬರಲ್ಲ, ನೀವು ಸುಮ್ನೆ.
ಮ್ಯಾಮ್ ನಮ್ಗೆ ಹೆಂಗ್ ಆಗ್ಬಿಡ್ತಂದ್ರೆ ಬರೆಯಕ್ಕೂ ಬರಲ್ಲ, ಓದಕ್ಕೂ ಬರಲ್ಲ.
ಯಾರ್ ಇದು ನೀವೇ ಬರ್ದಿರ?
ಪ್ರಿಸ್ಕ್ರಿಪ್ಷನ್ ನಾನೇ ಕೊಡ್ತೀನಿ.
ಯಾರು ನಾನೇ ನಾನೇ ನಂಗೆ ಬರೆಯಕ್ ಬರಲ್ಲ
ಹೌದ್, ನೀವ್ ಬರ್ದಿದ್ದೀರಾ?
ಪಾರ್ಕ್.
ಸರ್.
ಪಾಪ.
ಇಷ್ಟೇ ನಗ್ಸುತ್ತೆ ಅಂತ ಅನ್ಕೊಳ್ಳಿ ಸರ್. ನಾನು ಹ್ಯಾಂಡ್ ರೈಟಿಂಗ್ ನಗಿಸ್ತು, ಅದು ನೀವು ನಗಿಸ್ತಾ ಇರ್ತೀರ,
ಏ
ಅಯ್ಯೋ,
ಅಷ್ಟು ಡಿಫ್ರೆನ್ಸ್.
ಇಲ್ಲ ಇಲ್ಲ, ನಮ್ ನಮ್ ಸಿನಿಮಾನು ಕೂಡ
ನಿಮ್ ಹ್ಯಾಂಡ್ ರೈಟಿಂಗ್ ಸಿನಿಮಾದಲ್ಲಿ ಹಾಕ್ಬೇಕಾಗಿತ್ತು, ಅದೊಂದು ಬಿಟ್ರು ರೈಟರ್.
ಹೌದು, ಬಟ್ ನಮ್ ಸಿನಿಮಾನು ಇದೇ ತರ, ನಮ್ ಇಂಟರ್ವ್ಯೂ ಹೇಗಿದೆಯಲ್ಲ ಅದೇ ತರ. ಆ,
ಲಾಜಿಕ್ ಹುಡ್ಕೋಕ್ ಹೋಗ್ಬರ್ತದೆ ನಮ್ದ್ರಲ್ಲಿ. ಅದ್ರಲ್ಲಿ ಒಂದು ಕೇಯಾಸ್ ಇದೆ, ಆ chaos but planned chaos.
So final ಈ ಸಿನಿಮಾ ಮೂಲಕ ಏನ್ ಹೇಳಕ್ ಹೊರಟಿದ್ದೀರಾ ಅಂತ, ಏನು ಹೇಳಕ್ ಹೊರಟಿಲ್ಲ
ಈ ಮೆಸೇಜ್ ಎಲ್ಲ ಏನೂ ಇಲ್ಲ.
ಏನು ಇಲ್ಲ.
ಹಾ
ಇದು ಅಯ್ಯೋ ಇದ್ರಿಂದ ನಾನು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗ್ಬಿಡ್ತೀನಿ, ಇದೆಲ್ಲ
ಹಾ, ಎರಡು ಗಂಟೆ ಆ, ಬಂದು ನೀವು ಅಲ್ಲಿ ರಿಲ್ಯಾಕ್ಸು, ನಿಮ್ಗೆ ನಗ್ಸುತ್ತೆ, ಎಂಟರ್ಟೈನ್ ಮಾಡುತ್ತೆ, ಒಳ್ಳೊಳ್ಳೆ ದೃಶ್ಯಗಳಿದೆ, ಸಾಂಗ್ಗಳಿದೆ, ಒಳ್ಳೊಳ್ಳೆ ನಟರಿದ್ದಾರೆ.
ರಿಲ್ಯಾಕ್ಸ್.
ಸೊ ನಿಮಗೆ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದೆ.
ಹ್ಮ್ ಮ್ಯೂಸಿಕ್ ಚೆನ್ನಾಗಿರುತ್ತೆ.
ವಾಸುಕಿ ಮ್ಯೂಸಿಕ್ ಇದೆ,
ಹ್ಮ್
ಸರ್, ಒಂದ್ ಸಾಂಗ್ ಅಂತೂ ತುಂಬಾ ಇಷ್ಟ ಸರ್,
ಅದ್ವೈತ್ ಕ್ಯಾಮ್ರಾ.
ಯಾವ್ದು?
Let's pray Lakshmi Baramma
ಪಂ ಪಂ
ಹಾ, ಅದು
ಅಂತ.
ಪಮಂ ಪಂ ಪಂ
ಬಿಜುದ್ ಅದೇ.
ಹಾ
ಪಂ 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 ಪಮಂ ಪಂ ಅದಾ?
ಅಲ್ಲ
ಆ ನೋ, ಅದು
ಹಾ, ಅದು ಇನ್ನೊಂದು
ಆ ಪರಪಂಚ ಗಮ ಗಮ ಇದು ಮರುಳರ ಮಹಾಸಂಗಮ.
ಅದೃಷ್ಟವು.
ಅವ್ರ ಪಂ ಪರಂ ಪಂ ಅವರು ಆಂಟನಿ.
ಪಂ ಪಂ ಪರಂ ಪಂ. ಹಾ, ಪರಂ ಪಂ ಬರ್ತಾ ಇದೆ ನಿಮ್ ಫೋನ್ ಇವಾಗ.
ಅಲ್ಲ, ಕಾಯಕ್ಕೆ ಕೈಲಾಸ ಬರ್ತಾ ಇದೆ.
ಹ್ಮ್
ಸರ್ ಫೈನಲ್ ಆಗಿ ಸಿನಿಮಾ ಬಗ್ಗೆ ಏನು ನೋಡಕ್ ಬರೋರ್ಗೆ?
ಎಸ್, ಅದೇ ನಾನು ಆಗ್ಲೇ ಹೇಳಿದಾಗೆ ಇದೊಂದು ಬ್ರೈನ್ಲೆಸ್ ಕಾಮಿಡಿ ಸಿನಿಮಾ. ನಿಮಗೆ ಎಂಟರ್ಟೈನ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು, ನಗಬೇಕು, ಒಂದಷ್ಟು ಟೂ ಅವರ್ಸ್ ನಿಮಗೆ ಪ್ರಪಂಚನೇ ಮರಿಬೇಕು, ನಮ್ಮ ಪೌಡರ್ ಲೋಕಕ್ಕೆ ಬರಬೇಕು ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ಬಂದು ನಮ್ಮ ಪೌಡರ್ ಸಿನಿಮಾನ ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ಬೋದು.
ಸರ್, ಮೇಡಮ್, ಥಿಯೇಟ್ರಿಗೆ ಜನ ಬರ್ತಾವ್ರೆ ಎಷ್ಟೊಂದು ದಿವಸ ಆದ್ಮೇಲೆ. ಈಗ ಭೀಮಾ ಇಂದ ಶುರುವಾಗಿದೆ, ಜನ ತುಂಬಾ ಬಂದಿದ್ದಾರೆ.
ಹೌದು ಹೌದು,
I think ಇವಾಗ ತ- ಇತ್ತೀಚೆಗೆ ತುಂಬಾ ಒಳ್ಳೆ ಒಳ್ಳೆ ಸಿನಿಮಾ ಬರ್ತಾ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ.
ಅವ್ರು ಇವಾಗ ದಾರಿ ಗೊತ್ತಾಯ್ತು ಅನ್ಸುತ್ತೆ.
So I am glad I am glad ಯಾಕಂದ್ರೆ ನಮ್ಮ ಕನ್ನಡ ಜನತೆ ಅವರು ಇವಾಗ ನಮ್ಮ ಕನ್ನಡ ಸಿನಿಮಾಗೆ ತುಂಬಾ ಪ್ರಮೋಟ್ ಮಾಡಿ ತುಂಬಾ ಒಳ್ಳೆ ಸಿನಿಮಾ ಬರ್ತಾ ಇದೆ.
second half ತುಂಬಾ ಚೆನ್ನಾಗಿದೆ, ಲೈನ್ ಅಪ್ಸ್ ಕೂಡ.
ಆಕ್ಚುಲಿ ಲಾಸ್ಟ್ ವೀಕ್ ಕೂಡ ಆ, ಗೌರಿ ಮತ್ತು ಆ, ಕೃಷ್ಣಂ ಪ್ರಣಯಂ ಸಖಿ ಮತ್ತೆ ಆ, ಈ ವಾರ ನಮ್ ಸಿನಿಮಾ ಬರ್ತಾ ಇದೆ. ಸೊ ಪ್ಲೀಸ್ ಟಿವಿಯಲ್ಲಿ ಅಥವಾ ಫೋನ್ ಅಲ್ಲಿ ನೋಡ್ಬೇಡಿ. ಸಿನಿಮಾ ಬಂದು ನಮ್ಮ ಚಿತ್ರ ಪೌಡರು ಟ್ವೆಂಟಿ ಥರ್ಡ್ ರಿಲೀಸ್ ಆಗ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ. ಸೊ ಪ್ಲೀಸ್ ಬನ್ನಿ, ಪ್ರೋತ್ಸಾಹಿಸಿ. ಅಂಡ್ ದಿಗಂತ್ ಹೇಳಿದಂಗೆ it's brainless film. ಅಂದ್ರೆ ತುಂಬಾ ಯೋಚನೆ ಮಾಡೋದು, ಒಂದು ಕಾಂಪ್ಲಿಕೇಟೆಡ್ ಸಿನಿಮಾ ಅಲ್ಲ. It's a very fun film, so please come and watch.
Sir,
Seniors ಎಲ್ಲ ಹೇಳಿತ್ತಲ್ಲ.
ನೀವು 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 ಚಿಕ್ಕ ಹುಡುಗರಿಗೆ ಹೇಳಿ ಸರ್ ನೀವು.
ಸೀನಿಯರ್ಸಾ? ಓ, ನಾನೇ ಜೂನಿಯರು, ನೀವ್ ಸೀನಿಯರಾ?
ನಾನ್ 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 ಜೂನಿಯರ್ ಇವಾಗ
ಓಕೆ ಓಕೆ.
ಏಯ್
ಇವಾಗ ಕಾಲಿಡ್ತಿರೋದ್ ನಾನು.
ಹೌದಾ?
ಇಲ್ಲ, ಅದು
ಸರ್, ನೀವು ಚಿಕ್ಕ ಮಕ್ಳು ಕರೀರಿ ಸರ್, ಹೋಗ್ಲಿ, ಚಿಕ್ಕ ಮಕ್ಳು ಕರೀರಿ.
ಹಾ, ಚಿಕ್ಕ ಮಕ್ಕಳು ಇದು ಏಯ್ಟೀನ್ ಪ್ಲಸ್ ಬಂದ್ರೆ ನಾನು ಹೇಳಕ್ಕಾಗಲ್ಲ.
ಹಾ,
ನಮ್ಕಿಂತ ದೊಡ್ಡವನು, ಲೇಟಾಗಿ ಕಾಲಿಟ್ಟೆ ಅನ್ಸುತ್ತೆ ಇಂಡಸ್ಟ್ರಿಗೆ.
ಹೌದೌದು, ಏಯ್ ನಾನ್ ನಿಮ್ಗಿಂತ ದೊಡ್ಡವನಲ್ಲ ನಾನು, ಆಲ್ಮೋಸ್ಟ್ there ಅಷ್ಟೇ.
ಆಲ್ಮೋಸ್ಟ್.
ಹ್ಮ್ ಇಲ್ಲ ಬಂದ್ ನೋಡಿ, ಖುಷಿ ಆಗತ್ತೆ. ಆ ಇಷ್ಟ ಆದ್ರೆ ಅಷ್ಟು ಜನಕ್ಕೆ ಹೇಳಿ, ನಮ್ನ ಯಾವ ನಿಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಏನೇ ಇರ್ಬೋದು ಅದನ್ನ ಅದನ್ನ ಯೂಸ್ ಮಾಡಿ. ಬೇರೆ ಬರೀ ಕಾಫಿ ಮತ್ತೆ ದೋಸೆ ತಿನ್ನೋದು ಅದನ್ನ ಫೋಟೋದು ಅದೇ ನೀವೇ ಹಾಕ್ತೀರಾ, ಅದು ಹೋಟ್ಲ್ಗೆಲ್ಲ ಇದಾಗ್ತೀರಾ ಇನ್ಸ್ಟಾಗ್ರಾಮ್ ಅಲ್ಲಿ ಅದು ಹೋಟ್ಲ್ ಅವ್ರಿಗೆ ಬೆನಿಫಿಟ್ ಆಗುತ್ತೆ.
ಇನ್ಸ್ಟಾಗ್ರಾಮ್ ಅಲ್ಲಿ.
ಇವಾಗ ಸಿನಿಮಾ ಇಂಡಸ್ಟ್ರಿಗೂ ಅದನ್ನ ಹೆಲ್ಪ್ ಮಾಡಿ, voice out if it if you like ಬೇಕು ಅಂತ ಹೇಳ್ಬೋದು.
ಇಷ್ಟ ಆಗಿಲ್ಲ ಅಂದ್ರೆ?
ಸುಮ್ಮನೆ
ಇಷ್ಟ ಆಗ್ಲಿಲ್ಲ ಸುಮ್ಮನೆ ಇರಿ ಸರ್. ಅದು ನಮ್ಮ ಇದ್ರಲ್ಲಿ ಒಂದ್ಸತಿ ಹೇಳಿ ಸರ್, ಯಾರ್ಯಾರು ಹೋಗ್ಬೇಕಂತ ಸಿನಿಮಾ, ಯಾರ್ಯಾರ ಜೊತೆ ಹೋಗ್ಬೇಕಂತ ಸಿನಿಮಾ.
ಲಿಸ್ಟ್ ಹೇಳಿ, ಆಮೇಲೆ ಹಂಗಂಗೆ ಹೇಳ್ತೀನಿ.
ನಾನೇ ಹೇಳ್ದೆ ಆಕ್ಚುಲಿ, ಈ ಸಿನಿಮಾ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್, ಗಂಡ ಹೆಂಡತಿ ಎಲ್ಲರೂ ಹೋಗ್ಬೋದು ಅಂತ. ಬಟ್ ಇವ್ರೇನೋ ಬೇರೆ ತರ ಹೇಳಿದ್ರು. ಸೊ
ನೀವು ಅಫೇರ್ಸ್ ಇದ್ರೆ ನಾವು ಅವ್ರನ್ನ
ಎಲ್ಲರಿಗೂ ಫನ್ ಸಿಗುತ್ತೆ.
ಹಾ, ಅವನು ಹೋಗ್ತಾ ಇರೋದು ಅಫೇರ್ ಜೊತೆನೆ ಅಂತೆ.
ನಾನು ಅಫೇರ್.
ಅಯ್ಯಪ್ಪ.
ಸರಿ sir, thank
Thank you, thank
Thank you.
Thank you, thank.
you, thank you.
ನಮ್ಗೆ ಬೆಳಗ್ಗಿಂದ ಮಾಡ್ತಾ ಇದೀವಲ್ಲ, ಒಂದ್ ಝೌನ್ ನೋಟ್ ಆಗ್ಬಿಟ್ಟಿದೀವಿ ನಾವು.
ಹಾ.